ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅವ್ರನ್ನ ಆತ್ಮಹತ್ಯೆ ಮಾಡಬೇಡಿ ಅಂತ ಅವರಿಗೆ ಧೈರ್ಯ ತುಂಬಿಸಿ.
ನಮಗೆ ಒಂದು 2-3 ಜನ ಪರಿಚಯದವರಿದ್ದಾರೆ ಅಷ್ಟೇ, ನಮ್ಮ ಇಲ್ಲಿ ಸಂಘ ಮೇಡಮ್ ಮತ್ತೆ ಅವರು ಸೂಪರ್ವೈಸರ್, ಮತ್ತೆ ಯಾರು ಅಂತ ನಮ್ಗೆ ಗೊತ್ತಿರಲಿಲ್ಲ.
ಹಾ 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 ಮತ್ತೆ ಯಾರಂತ ಗೊತ್ತಿಲ್ಲ.
ನೀವು ಕರೆದಾಗೆಲ್ಲ ಬರ್ಲಿಕ್ಕೆ ಆಗುದಿಲ್ಲ, ನಿಮಗೆ ಸಣ್ಣ ಕೋಪ ಬರುವುದು, ಹಾಗೆ ಹೀಗೆಲ್ಲ ಮಾಡುದು ಬೇಡ, ನನಗೆ ಆಗುದಿಲ್ಲ ಅಂತ ಹೇಳಿದೆ.
ಹಾ. ಹ್ಮ್ ನಮ್ಮ ಹತ್ರ ಎಲ್ಲ ID card ಕೇಳ್ತಾರಲ್ಲ.
ಕೊಡ್ತೇನೆ ನೋಡಿ.
ಹಾ ನೋಡಿ ID card ಇದೆ. ಅದೇ ಕೊಚ್ಚೆಗೆ ಕಲ್ಲು ಹಾಕುದು ಯಾಕೆ ಅಂತ ನೀವು ಸುಮ್ಮನೆ ಇದ್ರಿ.
ಖರ್ಚಾಗಿದೆ ಯಾಕೆ ಅಂತ ನಾವು ಸುಮ್ಮನೆ ಅದೇ ನಮ್ಗೆ ಗೊತ್ತುಂಟಲ್ಲ, ನಾವು ಇದರಲ್ಲೇ ಆಯ್ತು ನಮಗೆಲ್ಲ ಜೀವನ ಪೂರ್ತಿ ಕಟ್ಟುದ್ರಲ್ಲೇ ಆಯ್ತು.
ಹಾ ಹ್ಮ್
ಅದಂತೂ ಇದು ಬಂದ ಮೇಲೆ ಅಂತೂ ಕೇಳಲಿಕ್ಕೆ ಇಲ್ಲ.
ಅದೌದು,
ನೀವು ಮನೆ ಒಳಗಡೆ ಏನಿದ್ರ?
ಇಲ್ಲಿ ಕಡೆಗೆ ಬಂದು ನಿಂತಿದ್ದಾರೆ.
ಹಾ ಹಾ
ಅವರಿಗೆ ಸರಿ ಬೈದಿದ್ದಾರೆ ಅವರು, ನೀವು ಯಾಕೆ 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 ಬಂದಿದ್ದು, ನೀವು ಕಾನೂನು ಪ್ರಕಾರ ಬರ್ಬೇಕಲ್ಲ, ನೀವು ಯಾಕೆ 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 ಬಂದಿದ್ದು.
ಹ್ಮ್ ಹ್ಮ್
ಅವ ಹಿಂದ್ಗಡೆ ಬಂದು ವಿಡಿಯೋ ಮಾಡ್ತಾ ಇದ್ದು.
ಹಾ
ಆವಾಗ ಸ್ವಲ್ಪ ಹೊತ್ತಿನ ಕಂಪ್ಲೇಂಟ್ ತಗೊಂಡ್ಮೇಲೆ ಅವರೀಗ ನೋಡಿದ್ರು.
ಹ್ಮ್
ನಾನು ಹೇಳ್ದೆ ಫೋನ್ ಲೈನಲ್ಲಿ ಇರಲಿ, ನೀವು ಹಂಗೆ ಹೋಗಿ ಅಂತ. ಇವ್ರು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಡ್ಡ ನಿಂತಿದ್ದಾರೆ.
ಹೌದು, ಅಡ್ಡ ನಿಂತಿದ್ದಾರೆ ದೌರ್ಜನ್ಯ.
ಅಷ್ಟೊಂದು ರೌಡಿಸಂ ಮಾಡ್ತಾ ಇದಾರೆ ಅವರು.
ಸಂಪೂರ್ಣ ಸುರಕ್ಷಾ ಅಂದ್ಮೇಲೆ ಸಂಪೂರ್ಣ ಸಿಗ್ಬೇಕಲ್ಲ, ಅಲ್ಲ ಅದ್ರಲ್ಲಿ ಪುಟ ಬಿಡಿಸಿ ನೋಡುವಾಗ ಇಂಥದ್ದಕ್ಕೆ ಇಷ್ಟಿಷ್ಟೇ ರೇಟು ಅಂತ ಬರೆದಿದ್ದಾರೆ.
ಎಲ್ಲ ಖಾತೆಗೆ ಸಿಗುದಿಲ್ಲ.
ಅಂದರೆ ಅವ್ರ ಲೆಕ್ಕ ಏನಂದ್ರೆ ಕೈಗೆ ಎಷ್ಟು, ಕಾಲಿಗೆ ಎಷ್ಟು, ತಲೆಗೆ ಎಷ್ಟು ಅಂತ
ಕಾಲಿಗೆಷ್ಟು, ತಲೆಗೆಷ್ಟು, ಹೀಗೆ ಹೀಗೆ ಮಾಡಿದ್ದಾರೆ.
ಇದಕ್ಕೆ ನಾವು ಜವಾಬ್ದಾರಿ. ಇಷ್ಟೆಲ್ಲ ನೀವು ಮಾಡಿಕೊಟ್ರೆ ಇವರನ್ನು ಕಟ್ಟಿಸುವಂತ ಕೆಲಸ ನಾವು ಮಾಡ್ತೇವೆ.
ಹೆಸರು ಹೇಳ್ತಾರ, ಅವರನ್ನೇ ಬಿಸಾಡುವಂತ ಪರಿಸ್ಥಿತಿ ಅವರೇ ಮಾಡ್ತಾರೆ, ನಾವಲ್ಲ.
ಹೌದು ಹೌದು ಹೌದು.
ನೋಡ್ಲೇ ಇಲ್ಲ ಪೊಲೀಸ್ನವರು, ವಿಡಿಯೋವೇ ನೋಡ್ಲಿಲ್ಲ.
ಹಾ, ವಿಡಿಯೋ ನೋಡ್ಲಿಲ್ಲ. ಹಾ, ಮತ್ತೆ ಹೇಗೆ ಗೊತ್ತಾಗ್ತದೆ ಅವರು ಬೈದಿದ್ದಾರೆ ಇಲ್ಲ? ಅವರು ಹೇಳಿದ್ದೇ ಸತ್ಯ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಉಡುಪಿ ತಾಲೂಕು ಎಲ್ಲೂರಿಗೆ ಬಂದಿದ್ದೇವೆ. ಇಲ್ಲಿ ನಿಮಗೆ ಗೊತ್ತಿರ್ಬೋದು, ನಿನ್ನೆ ಇಲ್ಲಿ ಸುಮಾರು ಒಂದು 30 ಜನ ಬೆಳಗ್ಗೆ 5 ಗಂಟೆಗೆ ಧರ್ಮಸ್ಥಳ ಸ್ವಸಹಾಯ ಸಂಘದ ಸದಸ್ಯರು ಬಂದು ಇಲ್ಲಿ ಸಂತೋಷ್ ಅಂತ ಅವರ ಮನೆಗೆ ಬಂದು ಗಲಾಟೆ ಮಾಡಿದ್ದಾರೆ. ಬೆಳಗ್ಗೆ 5 ಗಂಟೆಗೆ ಶುರು ಮಾಡಿದವರು ಎಷ್ಟೊತ್ತು ತನಕ?
2:30.
2:30 ತನಕ ಗಲಾಟೆ ಮಾಡಿದ್ದಕ್ಕೆ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಇದು ನಡೆದಿರುವಂತದ್ದು. ನಾವು ಕೂಡ ಏನಾದರೂ ಒಂದು ಕೆಲಸದಲ್ಲಿ ಇರ್ತೇವೆ, ಇಮಿಡಿಯೇಟ್ ಆಗಿ ಬರ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಇವತ್ತು ಬಂದಿದ್ದೇವೆ ನಾವು.
ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರು ನಮಸ್ತೆ. ಸಂತೋಷ್ ಅವರು ಹೇಳ್ದಂಗೆ ನಾವು ಇವತ್ತು ಉಡುಪಿ ಡಿಸ್ಟಿಕ್ ಬಂದಿದ್ದೀವಿ, ಒಂದೊಂದು ಕಡೆ ಹೋಗ್ತಾ ಇದ್ದೀವಿ. ಇವಾಗ ಸಮಯದ ಅಭಾವ, ಅದರಿಂದ ನಿನ್ನೆ ಇಲ್ಲಿಗೆ ಬರಲಿಕ್ಕೆ ಆಗಿಲ್ಲ. ಆದರೂ ನಾವು ಇವತ್ತೊಂದು 2-3 ಕಡೆನೂ ಹೋಗಿ ಬಂದಿದ್ದೀವಿ, ಕರೆಯೋ ಕಡೆ ಎಲ್ಲ. ಸಂತೋಷ್ ಅವರು ನಿನ್ನೆ ಕರೆ ಮಾಡಿದರು. 5 ಗಂಟೆಯಿಂದ ಮನೆ ಹತ್ರ ಬಂದು ನಿಂತಿದ್ದಾರೆ, ಜಗಳ ಮಾಡ್ತಾ ಇದ್ದಾರೆ, ನಮಗೆ ಹೊರಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಮನೆ ಒಳಗೆ ಕೂತಿದ್ದಾರೆ. ನಾನು ಅಷ್ಟಿಗೆ ಹೇಳಿದೆ 112 ಫೋನ್ ಮಾಡಿ ಅಂತೇಳಿ, ಫೋನ್ ಮಾಡಿ ನಾನು ಸಿಗ್ತಾ ಇಲ್ಲ ಅಂತ ಹೇಳಿದ್ರು. ನಂತರ ಅಲ್ಲಿಂದ ನಾವು ಜಿಲ್ಲಾ ಕಂಟ್ರೋಲ್ ರೂಮಿಗೆ ಮಾತಾಡಿದ್ದೀವಿ. ಜಿಲ್ಲಾ ಕಂಟ್ರೋಲ್ ರೂಮಿಂದ ಠಾಣೆಗೆ ಹೇಳಿದ್ರು. ತಿರ್ಗಾ ಅವರೊಂದು ಸರಿಯಾದ ಸ್ಪಂದನೆ ಕೊಡ್ತಾ ಇರಲಿಲ್ಲ. ಇಲ್ಲ ಬರಲಿ, ಠಾಣೆಗೆ ಬರಲಿ, ಠಾಣೆಗೆ ಬಂದು ದೂರು ಕೊಡಲಿ ಅಂತ. ನಾವು ಹೇಳ್ತಾ ಇರೋದು ಠಾಣೆ ಬರಲಿಕ್ಕೆ ಅವ್ರಿಗೆ ಮನೆಯಿಂದ ಹೊರಗೆ ಬಂದರೆ ತಾನೇ ಠಾಣೆಗೆ ಬರಲಿಕ್ಕೆ ಆಗೋದು. ಯಾವುದೇ ಕಾರಣಕ್ಕೂ ಠಾಣೆಗೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ. ಕೊನೆಯದಾಗಿ ನಾನು ಹೇಳಿದೆ SP number ಕೊಡಿ ಅಂತ ಕಂಟ್ರೋಲ್ ರೂಮಿಗೆ ಮಾತಾಡಿಸುವಾಗ ಅಷ್ಟೊತ್ತಿಗೆ ಇವರ ನಂಬರ್ ತೆಗೆದು ಪೊಲೀಸರು ಬಂದು ಇವರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡೋಗಿ 30 ಜನ ಮೇಲೆ ಎಲ್ಲರ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ. ಈಗ ಅವ್ರನ್ನ ಸೇಫ್ಟಿಯಾಗಿ ಮನೆಗೆ ಬಿಟ್ಟಿದ್ದಾರೆ. ನಾನು ಹೇಳ್ತಾ ಇರೋದು ನಿಮಗೆ ಕಷ್ಟ ಆದರೆ ಎಲ್ಲರೂ ನಿಲ್ಲಿಸಿ, ಅಂದರೆ ಅಕ್ರಮವಾಗಿ ಈ ಬಡ್ಡಿ ದಂಧೆ ಮಾಡ್ತಾ ಇರೋದು, ನಮ್ಮ ಹಿಂದೂ ಸಮಾಜದ ಹಿಂದೂ ಭಕ್ತರ ದುಡ್ಡನ್ನು ಇದು ಕೊಡ್ತಾ ಇರೋದು, ಇದನ್ನು ನಿಲ್ಲಿಸಿ. ನಿಮಗೆ ಯಾವ ಶಾಪನೂ ಬರಲ್ಲ.
ಆ ಧರ್ಮಸ್ಥಳ ಗ್ರಾಮದಲ್ಲಿ ಅತ್ಯಾಚಾರ ಕೊಲೆ 1, 2 ಅಲ್ಲ ಆಗ್ತಾ ಇರೋದು, ಸಾವಿರಾರು ಹೆಣ್ಣು ಮಕ್ಕಳ ಕೊಲೆಯಾಗಿದೆ. ನಾವು ಇದನ್ನು ನೇರವಾಗಿ ಅವ್ರು ಚಾಲೆಂಜ್ ಆಗ್ತಾ ಇದ್ದೀವಿ. ನೋಡಿ, ನಾವು ಅಷ್ಟೊಂದು ಧೈರ್ಯವಾಗಿ ಹೇಳ್ತಾ ಇದ್ದೀವಿ, ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆಯಾಗಿದೆ, ನಮ್ಮ ಮೇಲೆ FIR ದಾಖಲು ಮಾಡಿ, ಇವರು ಈ ರೀತಿ ಹೇಳ್ತಾ ಇದ್ದಾರೆ, ತನಿಖೆ ನಡೆಸಿ ಅಂತ ಹೇಳ್ತಾರೆ. ಇದಕ್ಕೆ ಇವರಿಗೆ ಯಾವುದಕ್ಕೂ ಆಗ್ತಾ ಇಲ್ಲ. ಈ ರೀತಿ ಬಡವರೆಲ್ಲ ಸಿಕ್ಕರೆ ಅವರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇದನ್ನು ನೀವು ನಿಲ್ಲಿಸಿ. ನೀವು ಕಟ್ಟದ ನಾವು ಬಿಡಲ್ಲ, ನೀವು ಸಾಯಿಸ್ತೀವಿ, ಇಲ್ಲ ನಿಮ್ಮ ಭೂಮಿ ಇದರೆಲ್ಲ ಬರೆದು ಅವ್ರಿಗೆ ಕೊಡಿ, ಅದನ್ನು ನಾವು ಸಂದಾಯ ಮಾಡ್ತೀವಿ, ಇಂಥ ಧಮಕಿ ಹಾಕೋ ಕೆಲಸವನ್ನು ನೀವು ನಿಲ್ಲಿಸಿ. ನೀವು ಪ್ರತಿಯೊಬ್ಬರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾಲ ತಗೊಂಡ್ರೆ ಹೇಳ್ತಾ ಇರೋದು, ಇವಾಗ ಮೊದಲನೇದಾಗಿ 50,000 10,000 ಎಲ್ಲ ತಗೊಂಡಿದ್ರು, ಏನೋ ಕಟ್ಕೊಂಡು ಹೋಗ್ಬೋದಿತ್ತು. ಇವಾಗ ಬಡ್ಡಿ ಮೇಲೆ ಬಡ್ಡಿ ಅಂತ ಇವರು ತಗೊಂಡು ಒತ್ತಾಯಪೂರ್ವಕವಾಗಿ ಕೊಡ್ತಾ ಇದ್ದಾರೆ ದುಡ್ಡು, ತಕೊಳ್ಳಿ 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 ಅಂತ. ದುಡ್ಡು ಯಾರು ಕೊಡುವ ಬೇಡ ಅಂತ ಹೇಳ್ತಾರೆ ಯಾರಾದರೂ? ಇವಾಗ ಇಕ್ಕಟ್ಟಿಗೆ ಸಿಕ್ಕಾಕಿದ್ದಾರೆ, ಕಟ್ಲಿಕ್ಕೆ ಆಗ್ತಾ ಇಲ್ಲ. ಆತ್ಮಹತ್ಯೆ ಒಂದು ಕಡಿಮೆ ಅಂದ್ರೆ ಒಂದು 6,000ಕ್ಕಿಂತ ಜಾಸ್ತಿ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾವುದೇ ಠಾಣೆಯಲ್ಲಿ ಹೋದ್ರು ಇದು ಸಾಲದಿಂದ ಅಂತ ಹಾಕಿರ್ತಾರೆ, ಆದರೆ ಯಾವ ಸಂಘದ ಸಾಲ ಅಂತ ಬರೀತಾ ಇಲ್ಲ. ಅಷ್ಟೊತ್ತು ಈ ಸಂಘದವರು ಹೋಗಿ ಇದನ್ನು ಯಾವ್ದಾದ್ರು ರೀತಿಯಲ್ಲಿ ಮುಚ್ಚಾಕೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಎಚ್ಚೆತ್ಕೊಂಡು ಸೌಜನ್ಯರ ಹೋರಾಟಗಾರರು ನಮ್ಮ ಮಹೇಶ್ thimarody ನೇತೃತ್ವದಲ್ಲಿ ಇವತ್ತು ಒಂದಿಷ್ಟು ಜನರ ಕಷ್ಟದಲ್ಲಿ ಬಿದ್ದಿರುವವರನ್ನು ಎಬ್ಬಿಸಿ ಕೈ ಹಿಡಿದು ನಿಲ್ಲಿಸೋ ಕೆಲಸವನ್ನು ಮಾಡ್ತಾ ಇದ್ದೀವಿ. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅವ್ರನ್ನ ಆತ್ಮಹತ್ಯೆ ಮಾಡಬೇಡಿ ಅಂತ ಅವರಿಗೆ ಧೈರ್ಯ ತುಂಬಿಸಿ, ನಿಮಗೆ ಕಟ್ಟಲಿಕ್ಕೆ ಅಲ್ಲ ಕಟ್ಟೋದು ಬೇಡಿ ಅಂತ ಹೇಳಿ ಅವರಿಗೆ ಧೈರ್ಯ ತುಂಬಿಸೋ ಕೆಲಸವನ್ನು ನಮ್ಮ ಸಂತೋಷನ, ಸಂಚಾರಿ ಸಂತೋಷು, ನಮ್ಮ ರವಿಯನ್ನವರು ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಾವು ಬಂದರು ಉಡುಪಿ ನೋಡೋಣ ನಿನ್ನೆ ಏನಾಗಿರೋದಂತ ಅವ್ರ ಹತ್ರ ವಿಚಾರಿಸೋಣ, ಅವ್ರು ವಿಚಾರಿಸೋಣ.
ನೀವು ಅವತ್ತು ನಾವು ಕಾಪುಗೆ ಬಂದಿದಾಗ ನೀವು ನಮ್ಮ ಹತ್ರ ಮಾತಾಡಿದ್ರಿ.
ಹೌದು ಹೌದು ಸರ್.
ನಾನು ಇನ್ನೊಮ್ಮೆ ನಿಮ್ಮ ಹತ್ರ ಪ್ರಶ್ನೆ ಕೇಳ್ತೇನೆ, ಎಷ್ಟು ವರ್ಷ ಆಯ್ತು ನೀವು ಸ್ವಸಹಾಯ ಸಂಘಕ್ಕೆ ಸೇರಿ, ಈ ಧರ್ಮಸ್ಥಳ ಸ್ವಸಹಾಯ ಸಂಘಕ್ಕೆ ಸೇರಿ?
ನಾನು ಧರ್ಮಸ್ಥಳ ಸಂಘದಲ್ಲಿ ಅಂದರೆ 2004ರಲ್ಲಿ ನಮ್ಮ ಸೇರಿದ್ದು ಅಮ್ಮ.
ಹ್ಮ್ ಹ್ಮ್ ಹಾ ಹ್ಮ್
18 ವರ್ಷ ಆಯಿತು. ನಾನು ಅವ್ರು ತೀರಿ ಹೋದ್ಮೇಲೆ ಒಂದು 19 24 ವರ್ಷ ಆಯಿತು. ಆಮೇಲೆ ನಾನು ಸೇರಿ ನನ್ನನ್ನು ಅವರೇ ಸೇರಿಸಿದ್ದು.
ಹಾ ಹಾ ಹೌದು.
ಅವರು ಲೋನ್ ಉಂಟು, ನೀವು ಪೋಸ್ಟ್ ಮಾಡಿ ಅಂತ ಸೇರಿಸಿದ್ದು.
ಅವರೇ ಇದಕ್ಕೆ ನಿಮ್ಮನ್ನು ಸೇರಿಸಿದ್ದು.
ನಾನು ಬೇಡ ಅಂತ ಹೇಳಿದೆ ನಾನು.
ಹಾ ಹಾ ಹಾ
ಯಾಕೆಂದರೆ ನಮಗೆ ಕೆಲಸದ ಒತ್ತಡ ಇರ್ತದೆ, ನಾನು ಬೇಡ, ಮೀಟಿಂಗ್ ಎಲ್ಲ ಬರಲಿಕ್ಕೆ ಆಗುದಿಲ್ಲ, ನೀವು ಕರೆದಾಗೆಲ್ಲ ಬರಲಿಕ್ಕೆ ಆಗುದಿಲ್ಲ, ನಿಮಗೆ ಸಣ್ಣ ಕೋಪ ಬರುವುದು, ಹಾಗೆ ಹೀಗೆಲ್ಲ ಮಾಡೋದು ಬೇಡ, ನನಗೆ ಆಗುದಿಲ್ಲ ಅಂತ ಹೇಳಿ.
ಹಾ ಹ್ಮ್ ಹ್ಮ್.
ಆದರೆ ತೊಂದರೆ ಇಲ್ಲ, ನೀವು ಸೇರಿ ಸೇರಿ ನಿಮಗೆ ನಾವು ನಿಮಗೆ ಲೋನ್ ಕೊಡ್ತೇವೆ ಹಾಗೆ.
ಅಂದ್ರೆ ನಿಮ್ಮ ತಾಯಿಯ ಬದಲಿಗೆ ನೀವು ಸೇರಿದ್ದು.
ಸೇರಿದ್ದು ಅದೇ.
ಹಾ ಹಾ
ಅದೇ ನಾನು ಅಲ್ಲಿ ಹೇಳಿದ ಹಾಗೆ ಹೇಳ್ತಾ ಇದ್ದೇನೆ ಈಗ, ನಾನು ಬೇರೆ ಯಾವ ವಿಷಯವನ್ನು ಹೇಳ್ತಾ ಇಲ್ಲ.
ಹ್ಮ್ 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 ಹ್ಮ್. ಹಾ, ನಿನ್ನೆ ಏನು ಘಟನೆ ನಡೆಯಿತು ಇಲ್ಲಿ?
ನಿನ್ನೆ ಸರಿ ಸುಮಾರು ಒಂದು 5 ಗಂಟೆ 5:30ಗೆ ಬಂದಿರ್ತಾರೆ.
ಹಾ
ಅಂದರೆ ನಮಗೆ ತಿಳಿಸ್ಲಿಲ್ಲ.
ಹ್ಮ್
ಯಾಕೆ ಎಲ್ಲ ಜನ ಮೊದಲೊಂದು 10 ಜನ ಬಂದರು.
ಹ್ಮ್.
ಆಮೇಲೆ ಮತ್ತೆ ಮತ್ತೆ ಮೇಡಮ್ನವರೆಲ್ಲ ಬಂದರು. ಎಲ್ಲ ಆ ಕಾಪು ವಲಯದ ಮತ್ತೆ ಬೇರೆ ಕಡೆ ಎಲ್ಲ ವಲಯದ ಎಲ್ಲರೆಲ್ಲ ಬಂದಿದ್ರು, padubidri ವಲಯ.
ಈಗ ನಿಮಗೆ ಅದರಲ್ಲಿ ಎಲ್ಲರೂ ಪರಿಚಯ ಇರುವವರೇ ಬಂದರ, ಸಂಘದವರೇ ಬಂದ್ರಲ್ಲ?
ಅದೇ ಇಲ್ಲ, ನಮಗೆ ಒಂದು 2-3 ಜನ ಪರಿಚಯದವರಿದ್ದಾರೆ ಅಷ್ಟೇ. ನಮ್ಮ ಇಲ್ಲಿ ಸಂಘ ಮೇಡಮ್ ಮತ್ತೆ ಅವರು ಸೂಪರ್ವೈಸರ್, ಮತ್ತೆ ಯಾರು ಅಂತ ನಮ್ಗೆ ಗೊತ್ತಿಲ್ಲ.
ಹಾ ಹಾ ಹಾ. ಮತ್ತೆ ಯಾರಂತ ಗೊತ್ತಿಲ್ಲ. ID card ಹಾಕೊಂಡು ಬಂದಿದ್ದೀರಾ ಅವರೆಲ್ಲ?
ಅದೇನು ಬರ್ಲಿಲ್ಲ ಐಡಿಯಾ ಕಾರ್ಡ್.
ಅಲ್ಲ, ನಮ್ಮ ಹತ್ರ ಎಲ್ಲ ID card ಕೇಳ್ತಾರಲ್ಲ.
ಕೊಡ್ತೇನೆ ನೋಡಿ.
ಹಾ ನೋಡಿ, ID card ಇದೆ.
ಕ್ಲೀನಾಗಿ ಕೊಡ್ತೇವೆ ನಿಮಗೆ ID card. ಅದಕ್ಕೆ ಬಂದಿದ್ದೀವಿ, ಕೇಳಿದ್ರಲ್ಲ ID card ಅಂತ, ಬನ್ನಿ ಎಲ್ಲ ಕೊಡ್ತೀವಿ ನಿಮಗೆ.
ಹಾ, ಇನ್ನು ಕೂಡ ನೀವು ಹೋಗುವಾಗ ಎಲ್ಲರೂ ID card ಹಾಕೊಂಡು ಹೋಗಿ, ನಮಗೆ ತೋರಿಸ್ಬೇಕು, ನಾವು ಕೂಡ ತೋರಿಸ್ತೇವೆ ID card.
ಹೌದು,
ಎಷ್ಟು ಜನ ಮನೆಗೆ ಹೋಗ್ತೀರಾ ಅವ್ರದ್ದೆಲ್ಲರದು ID card ನಮಗೆ ತೋರಿಸ್ಬೇಕು. ಬಂದು ಏನು ಹೇಳಿದ್ರು ಮೊದಲಾಗಿ?
ಅದು ನನಗೆ ನೀವು ಲೋನ್ ಕಟ್ಟಬೇಕು, ಕಟ್ಟದಿದ್ರೆ ನನಗೆ ಇದಾಗ್ತದೆ, ಕಟ್ಟಲೇಬೇಕು, ಹಾಗೆ ಬೇರೆಯವರಿಗೆ ಲೋನ್ ಸಿಗುದಿಲ್ಲ ಹಾಗೆ ಹೀಗೆ ಹೇಳ್ತಾ ಇದ್ರು.
ಹಾ ಹ್ಮ್ ಹ್ಮ್
ಜಬರ್ದಸ್ತ್ ಮಾಡಿದ್ರು, ಫೋರ್ಜರಿ ಮಾತಾಡಿದ್ರು. ಮತ್ತೆ ಬೇರೆ ಎಲ್ಲ ಸಂಘದ ವಿಷಯ ಬಿಟ್ಟು ಬೇರೆಯವರೆಲ್ಲ ನಮಗೆ ವೈಯಕ್ತಿಕ ವಿಷಯದೆಲ್ಲ ಮಾತಾಡಿದ್ರು.
ವೈಯಕ್ತಿಕ ವಿಷಯ.
ಅದು ನಾವು ಸುಮ್ಮನೆ ಬೇಡ ಸುಮ್ಮನೆ ಅಂದೆ.
ಹ್ಮ್ ಹೌದು ಹೌದು.
ನಾವು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ನೀವು ಮಾತಾಡಿ ಮಾತಾಡಿ, ನೀವು ನಮ್ಗೇನು ಇದಿಲ್ಲ ಅದರಲ್ಲಿ ಖರ್ಚಾಗಿದೆ ಯಾಕೆ ಅಂತ ನಾವು ಸುಮ್ಮನೆ ಅದೇ ನಮಗೆ ಗೊತ್ತುಂಟಲ್ಲ ನಾವು.
ಅದೇ ಕೊಚ್ಚೆಗೆ ಕಲ್ಲು ಹಾಕುದು ಯಾಕೆ ಅಂತ ನೀವು ಸುಮ್ಮನೆ ಇದ್ರಿ. ಹಾ ಹ್ಮ್ ಹ್ಮ್
ಮತ್ತೆ ಅವರೆಲ್ಲ ಆಚೆ ಈಚೆ ಹೋಗಿ ನಗಾಡ್ತಾ ಇದ್ರು, ತಮಾಷೆ ಮಾಡ್ತಾ ಇದ್ರು. ನಾವು ಅದಕ್ಕೆ ಏನು ಇದು ಮಾಡಲಿಲ್ಲ.
ಹಾ ಹಾ
ಮಾಡವರ ಅವರ ಕರ್ಮ ಮಾಡಿ ತಿಂತಾರೆ ಅವರಷ್ಟೇ.
ಹೌದು ಹೌದು ಹೌದು
ನಮ್ಗೇನು, ನಾವೇನು ಯಾರಿಗೆ ಇದು ಮಾಡಲಿಲ್ಲ ಇಷ್ಟವರೆಗೆ. ನಾವು ಉಪಕಾರ ಮಾಡಿದ್ದೇವೆ ಹೊರತು ನಾವು ಉಪದ್ರ ಯಾರಿಗೂ ಸಹ ಮಾಡಲಿಲ್ಲ ಇಷ್ಟರವರೆಗೆ.
ಹೌದು ಹೌದು. ಅಲ್ಲ, ನೀವು 20 ವರ್ಷದಿಂದ ಕಟ್ಟಿದ ಬಡ್ಡಿಯೇ ನಿಮಗೆ ಸಿಗ್ಬೇಕು ಅದು.
ಹೌದು, ನಮ್ದು ನಮ್ದು ಒಂದು ಡಿಸೆಂಬರಲ್ಲಿ 1.5 ಲಕ್ಷ, ಮತ್ತೆ ಇವಳದು 1.5 ಲಕ್ಷ ತೆಗೆದಿದೆ.
ಈಗ ಎಷ್ಟು ಲೋನ್ ಉಂಟು ನಿಮ್ಮದು?
ಮೊದಲಿದೆಲ್ಲ ಉಂಟು, ಅದು ಎಷ್ಟಂತ ಒಂದು 4, 3, 4 ಲಕ್ಷ ಇರ್ಬೋದು ಅಷ್ಟೇ ಒಟ್ಟಿಗೆ.
ಒಟ್ಟಿಗೆ 4 ಲಕ್ಷ ಬಾಕಿ ಉಂಟು. ವಾರಕ್ಕೆ ಎಷ್ಟು ಕಟ್ತಾ ಇದ್ರಿ?
ವಾರಕ್ಕೆ ಒಂದು ನಂದು ಮಹೇಶ್ವರ ತಂಡದಲ್ಲಿ 2600, 600, ಅವಳದ್ದು 2100, ಒಟ್ಟಿಗೆ 2700, 4700 700 ಕಟ್ತಾ ಇದ್ದೀನಿ.
ಹ್ಮ್ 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 ಅಂದ್ರೆ 4700 ಕಟ್ತಾ ಇದ್ರಿ. ಈಗ ಇವತ್ತಿನ ವಾರದ ಸೇರಿ ಎಷ್ಟು ವಾರ ಆಯ್ತು ನೀವು ನಿಲ್ಸಿ?
ನಾನು 2 ವಾರ ಆಯ್ತು ನಿಲ್ಲಿಸಿ.
ಎರಡು?
ಎರಡು ವಾರ, ಮೊದಲಿನ ವಾರ ಮತ್ತು ಈ ವಾರದ್ದು
ಹಾ, 2 ವಾರ ಆಯ್ತು ಅಷ್ಟೇ. 2 ವಾರ ಆಗಿದ್ದಷ್ಟೇ.
2 ವಾರ ಸಹ ಇದಾಗಿದೆ ಅಷ್ಟೇ ನಿಲ್ಲಿಸಿದ್ದು.
ಹಾ ಹಾ, ಅಂದ್ರೆ ನಾವು ಬಂದ ಮೇಲೆ ನೀವು ನಿಲ್ಸಿದ್ದು. ಹಾ
9 ವಾರದ 9,000 ಚಿಲ್ಲರೆ ಉಳಿಸಿದ್ದಷ್ಟೇ.
ಹ್ಮ್ ಹ್ಮ್ ತುಂಬಾ ಕಷ್ಟಪಟ್ಟು ಏನೋ ರಾತ್ರಿ ಎಲ್ಲ ಕೆಲಸ ಮಾಡಿ ಎಲ್ಲ ಹೇಳ್ತಾ ಇದ್ರಿ ನೀವು.
ನಿಲ್ಲಿಸಿದ್ದು ಅಷ್ಟೇ. ತಲೆ ಕೆಡಿಸಿ ತುಂಬ ತಲೆಬೇನೆ ಇವಳಿಗೆಲ್ಲ
ನೈಟ್ ಕೆಲ್ಸಕ್ಕೆಲ್ಲ ಹೋಗ್ತಿದ್ದೆ.
ಹಾ
ನೈಟ್ ಕೆಲಸಕ್ಕೆ ಹೋಗುದು. ಮತ್ತೆ ಇವಳಿಗೆ
10 ಗಂಟೆಗೆಲ್ಲ ನೈಟ್ ಬಂದು
ಹ್ಮ್ ಹ್ಮ್ ಹ್ಮ್
ನಾನು ಬೈತಾ ಇದ್ದೆ ನಾನು, ಎಷ್ಟು ಅಂತ ನಾನು ಕೆಲಸ ಮಾಡೋದು, ನನಗೆ ಸಾಕಾಗಿ ಹೋಗಿದೆ.
ಹ್ಮ್ ಹ್ಮ್
ನಾನು ಸಾಯೋ ತನಕ 7ನೇ ಕ್ಲಾಸಲ್ಲಿ ಕೆಲಸ ಹೋಗ್ತಾ ಇದ್ದೆ ನಾನು,
7ನೇ ಕ್ಲಾಸಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಕೆಲಸ ಬಿಟ್ಟು ಮತ್ತೆ ಏನಾದ್ರು ಮಾಡಿ 9ನೇ ಕ್ಲಾಸೆಲ್ಲ ಮಾಡಿದೆ ನಾನು.
ಹ್ಮ್
ಆಮೇಲೆ ಕೆಲಸಕ್ಕೆ ಹೋಗಿ ಇಷ್ಟವರೆಗೂ ನನಗೆ ನೆಮ್ಮದಿ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಕೆಲಸ ಇದು ಕಟ್ಟಿಯೇ ಇದರಲ್ಲೇ ಆಯಿತು ನಮಗೆಲ್ಲ, ಜೀವನ ಪೂರ್ತಿ ಕಟ್ಟೋದ್ರಲ್ಲೇ ಆಯಿತು. ಅದಂತೂ ಇದು ಬಂದ ಮೇಲೆ ಅಂತೂ ಕೇಳಲಿಕ್ಕೆ ಇಲ್ಲ ನಮಗೆ.
ಕೊಟ್ಟಿದ್ದು ಕಟ್ಟಬೇಕಲ್ಲ, ಋಣ ಹಾಗೆ ಹೀಗೆ ಎಲ್ಲ ಹೇಳ್ತಾರೆ.
ಹೌದು,
ಈಗ ನಿನ್ನೆ ಆದ ಘಟನೆ ನಂತರ ಏನ್ ತೀರ್ಮಾನ ಮಾಡಿದಿರಿ ನೀವು?
ನಾನು ಕಟ್ಟೋದಿಲ್ಲ ಅಂತ ಹೇಳ್ತಾ ಇದ್ದೆ. ಪಾಸ್ ಪುಸ್ತಕ ಹಾಂ ಹೌದು,
ನಾವು ಕೂಡ ಹೇಳಿದ ಹಾಗೆ ಅವರದ್ದು ನಿಮ್ಮ ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೊಟ್ರೆ ಮಾತ್ರ ಅದೇ ಅಕೌಂಟಿಗೆ ಕಟ್ಟಿ.
ಕಟ್ಟಿ
ಅಲ್ಲಿ ನಿಮ್ಗೆ ಈ 20 ವರ್ಷದಿಂದ ನೀವು ತಗೊಂಡಿರುವ ಸಾಲ ಕೂಡ ಅದರಲ್ಲಿ ಇರಬೇಕು, ನೀವು ಕಟ್ಟಿದ ಬಡ್ಡಿ ಕೂಡ ಅದರಲ್ಲಿ ಇರಬೇಕು, ಉಳಿತಾಯಕ್ಕೆ ಬಡ್ಡಿ ಕೂಡ ಇರಬೇಕು, ನೀವು ಕಟ್ಟಿರುವಂತ ಉಳಿತಾಯದ ಸ್ಟೇಟ್ಮೆಂಟ್ ಕೂಡ ನಿಮ್ಗೆ ಸಿಗ್ಬೇಕು.
ಇರಬೇಕು. ಹೌದು, ಇರಬೇಕು. ಹ್ಞೂ, ಸ್ಟೇಟ್ಮೆಂಟ್ ಸಿಗಬೇಕು.
ಅದೇ ಅಕೌಂಟ್ ಪಾಸ್ ಪುಸ್ತಕ ಇದ್ರೆ ಮಾತ್ರ ನೀವು ಕಟ್ಟಿ ಅಂತ ನಾವು ಹೇಳಿದ್ದು, ಕಟ್ಟಬೇಡ ಅಂತ ನಾವು ಹೇಳಿದ್ವಾ?
ಹೌದು, ಇಲ್ಲ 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 ಸರ್, ಇಲ್ಲ ಇಲ್ಲ,
ಇಲ್ಲಲ್ಲ. ಈಗ ನಿನ್ನೆ ಅವರು ಬಂದು ಗಲಾಟೆ ಮಾಡಿದ್ಮೇಲೆ ಏನ್ ತೀರ್ಮಾನ ಮಾಡಿದ್ರಿ ನೀವು?
ನಮಗೆ ಪಾಸ್ ಪುಸ್ತಕ ಬೇಕಂತ ಹೇಳಿದೆ ನಾನು, ಮತ್ತೆ ಸ್ಟೇಟ್ಮೆಂಟ್ ಬೇಕಂತ ಹೇಳಿದೆ.
ಹಾ ಹಾ ಹಾ
ಆಮೇಲೆ ನಾನು ಕಟ್ಟೋದಿಲ್ಲ ಅಂತ ಹೇಳಿಲ್ಲ, ಕಟ್ತೇನೆ ಅಂತ ಹೇಳಿದೆ.
ಹಾ ಇನ್ನು ಕೂಡ ನಾನು ಕಟ್ತೇನೆ, ನನ್ನ ಪಾಸ್ ಪುಸ್ತಕ ಕೊಡಿ. ಈಗ ನೋಡಿ, ನಿಮ್ಗೆ 20 ವರ್ಷದಿಂದ ಸಬ್ಸಿಡಿ ಎಷ್ಟು ಬರ್ಬೇಕು ಇವರಿಗೆ ಲೋನ್ಗೆ?
ನೋಡಿ, 1 ಲಕ್ಷಕ್ಕೆ 5%, 5,000ದಾಗೆ ಇಷ್ಟು ಇಷ್ಟು ವರ್ಷದಲ್ಲಿ ಅವರಿಗೆ ಸಬ್ಸಿಡಿ ಎಷ್ಟು ಬರಬೇಕು ಗೌರ್ಮೆಂಟ್ ಕಡೆಯಿಂದ?
4 ಲಕ್ಷ 20
ಅದೆಲ್ಲ ಎಲ್ಲಿ ಹೋಗ್ತಾ ಇದೆ? ಅದೆಲ್ಲ ಕೇಳ್ಬೇಕಲ್ಲ ನಾವು, ಪ್ರಶ್ನೆ ಕೇಳ್ಬೇಕಲ್ಲ.
ಹೌದು
ಈಗ ಹಾ
ಅಲ್ಲ, ಇವರ ಅಡ್ಜಸ್ಟ್ಮೆಂಟ್ ಏನು ಗೊತ್ತಾ, ಅಕ್ಕಪಕ್ಕದ ಬ್ಯಾಂಕ್ ಅವರಿಗೆ ಅಂತ ಹೇಳೋದು, ನಾವು ಕೊಡ್ತಾ ಇದ್ದೀವಿ ಸಾಲ, ನೀವು ಕೊಡಬೇಡಿ.
ಹಾ
ಇವರ ಸ್ಟೇಟ್ಮೆಂಟ್ ಏನಾಗಿ ಇದ್ದಿದ್ರೆ, ಇವತ್ತು ಪಾಸ್ಬುಕ್ ಸ್ಟೇಟ್ಮೆಂಟ್ ಏನಾಗಿದ್ದು ಬ್ಯಾಂಕಲ್ಲಿ ಒಂದು ಸಿವಿಲ್ ಸ್ಕೋರ್ ಅಂತ ಇದ್ದರೆ ಇವತ್ತು ಬ್ಯಾಂಕ್ ಅವ್ರು ಕರೆದು ಕೊಡ್ತಾ ಇದ್ರು, ನಮ್ಮ ಖಾತೆಯಲ್ಲಿ ಅಕೌಂಟ್ ಖಾತೆ ಇದ್ದರೆ ಬನ್ನಿ ನಿಮಗೆ ಕೊಡೋಣ, ಮದುವೆಗ, ಎಜುಕೇಶನ್, ಗಾಡಿ ತಗೊಳ್ಳಿ.
ಹ್ಮ್ ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಇವಾಗ ಇದರಲ್ಲಿ ಯಾವುದೂ ಇಲ್ಲ, ಯಾವುದೂ ಇಲ್ಲ, ತೋರಿಸ್ತಾ ಇಲ್ಲ.
ಟ್ರಾನ್ಸಾಕ್ಷನ್ ಇಲ್ಲಿ ಕೂಡ ಟ್ರಾನ್ಸಾಕ್ಷನ್ ಏನಿದೆ? ಬರೀ ಕ್ಯಾಶ್ ವ್ಯವಹಾರ ಅಲ್ಲ.
ಹೌದು
ಇಲ್ಲಿ ಕೂಡ ಟ್ರಾನ್ಸಾಕ್ಷನ್ ಇಲ್ಲ, ಅಲ್ಲಿ ದಾಖಲೆ ಇಲ್ಲ,
ಹೌದು, ಎಲ್ಲ ಅಲ್ಲ. ಇನ್ನು
ಕ್ಯಾಶ್ ಕ್ಯಾಶ್
ಬರೀ ಕ್ಯಾಶ್ ವ್ಯವಹಾರ ಅಲ್ಲ.
ಕ್ಯಾಶ್
ನೀವು
ಹಾ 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 ಈಗ ಬೇರೆ ಇಲ್ಲ.
2016ರಲ್ಲಿ ನೋಟ್ ಬ್ಯಾನ್ ತಂದಿದ್ದಾರೆ. ಅವತ್ತಿಂದ ಏನಂತ ಹೇಳಿದ್ರು, ಎಲ್ಲ ಆನ್ಲೈನ್ ಆಗ್ಬೇಕಂತ, ಎಲ್ಲ ಕ್ಯಾಶ್ ತಾನೆ. ಅದಕ್ಕೆ ನಮ್ಮ ದೇಶದ ಈ ಬಡಪಾಯಿಯವರು ಹಂಗೇ ಉಳಿದ್ದಾರೆ, ಅವರು ಮುಂದೆ ಬರ್ತಾ ಇದ್ದಾರೆ.
ಹೌದು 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 ಹೌದು.
ಇದಕ್ಕೆ ನಮಗೆ ಎಲ್ಲರಿಗೂ ಹೇಳ್ತಾ ಇದ್ದೀವಿ, ಓಕೆ ಆನ್ಲೈನ್ ಕೊಡಿ ಅವರು, ಆನ್ಲೈನ್ ನೀವೇ ಸಂಬಳ ಬರೋದು, ಆನ್ಲೈನ್ ಕಟ್ ಆಗ್ತಾ ಇರುತ್ತೆ
ಹ್ಮ್
ಮೊನ್ನೆ
ಆಟೋಮೆಟಿಕ್ ಆಗಿ. ಗೊತ್ತಾ, ಇವರ ಸಾಲ ಒಂದು ಮುಗಿಸ್ಬೇಕಾ, ಗ್ರಾಚಾರ ಬೇಡ, ಬ್ಯಾಂಕ್ ಕೇಳಿ ಅದನ್ನು ತಗೊಂಡು ಕೊಡ್ಬೋದು.
ಈಗ ಹ್ಮ್
ಅವಾಗ ಕಡಿಮೆ ಬಡ್ಡಿಗೂ ಇರುತ್ತೆ, ನೇರ ಬ್ಯಾಂಕಿಗೆ ಹೋಗುತ್ತೆ, ನೀವು ಆರಾಮಾಗಿ ಇರ್ಬೋದು. ಇದು ಆಗ್ತಾ ಇಲ್ಲ ಇಲ್ಲಿ.
ಹೌದು.
ಇಲ್ಲಿ ನೋಡ್ತಾ ಇರೋದು ಧರ್ಮೋದ್ಯೋಗ ಅವರೇ ಉದ್ಧಾರ ಆಗ್ತಾ ಇದ್ದಾರೆ, ಬೇರೆ ನಮ್ಮ ಹಿಂದೂ ಜನಾಂಗವ್ರು ಯಾರು ಉದ್ಧಾರ ಆಗ್ತಾ ಇಲ್ಲ.
ಹ್ಮ್ ಈಗ ನೀವು ನಿನ್ನೆ ಹೋಗಿ ಸ್ಟೇಷನ್ಗೆ, ಯಾವ ಸ್ಟೇಷನ್ಗೆ?
Padubidri police station
ಹಾ, Padubidri police station complaint ಕೊಟ್ರಿ. ಏನಾಯ್ತು ಅಲ್ಲಿ?
ಅಲ್ಲಿ ವಿಚಾರಣೆ ಮಾಡಿದ್ರು ನಮ್ಮನ್ನು.
ಕಂಪ್ಲೇಂಟ್ ಕೊಟ್ರಿ, ವಿಚಾರಣೆ ಮಾಡಿದ್ರು.
ನಾವು ಹೌದು ಕಂಪ್ಲೇಂಟ್ ಬಂದು ಪೊಲೀಸ್ನವರು ಅಲ್ಲಿ ನಮ್ಮ ಇಲ್ಲಿ ನಮ್ಮ ಮನೆ ಬಂದಿದ್ರಲ್ಲ, ಅವರಿಗೆ ನಾನು ಹೇಳಿದೆ ಅವರ ಹತ್ರ, ಪೊಲೀಸ್ನವರ ಹತ್ರ, ಅವ್ರು ಯಾಕೆ ಹಾಗೆ ಬಂದಿದ್ದಾರೆ, ನಮ್ಮ ಹತ್ರ ಹೇಳಿಲ್ಲ, ಅದು ತಪ್ಪಲ್ವ ಅಂತ ಹೇಳಿ.
ಹಾ, ಏನ್ ಹೇಳಿದ್ರು ಪೊಲೀಸ್ನವರು? ಹ್ಮ್ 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 ಹ್ಮ್
ಅದು ಅದು ತಪ್ಪು, ಅದು ಹೌದು.
ಇಲ್ಲಿ ಏನು ಹೇಳಿದ್ರು? ಇಲ್ಲಿ ಏನೋ ಅವ್ರದ್ದೆಲ್ಲ ಫೋಟೋ ತಗೊಂಡ್ರಂತೆ
ಎಲ್ಲ ನಂಬರ್
ಅಲ್ಲ, ನಂಬರೆಲ್ಲ ತಗೊಂಡಿದ್ದಾರೆ ಅವರ ಎಲ್ಲರದ್ದು, ಅವರ ನಂಬರ್ ಎಲ್ಲ.
ಎಲ್ಲರದು. ಹಾ ಹಾ
ಸರಿ ಬೈದ್ರು.
ಅವರಿಗೆ ಸರಿ ಬೈದಿದ್ದಾರೆ ಅವರು, ನೀವು ಯಾಕೆ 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 ಬಂದಿದ್ದು, ನೀವು ಕಾನೂನು ಪ್ರಕಾರ ಬರಬೇಕಲ್ಲ, ನೀವು ಯಾಕೆ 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 ಬಂದಿದ್ದು, ನಿಮ್ಗೆ ತಪ್ಪಲ್ವಾ ಅದು, ನಿಮಗೆ ಅದು ತಪ್ಪು ಅಂತ ಗೊತ್ತಿಲ್ವಾ, ಮತ್ತೆ ಯಾಕೆ ಬಂದದ್ದು, ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುದಿಲ್ವಾ ಇದು, ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ನೀವು ಎಲ್ಲ ನಂಬರ್ ಕೊಡಿ ನಮ್ಮದು, ನೀವು ಸಹ ಕಂಪ್ಲೇಂಟ್ ಬನ್ನಿ ಬನ್ನಿ ಅಂತ ಹೇಳಿದರು.
ಹಾ ಹ್ಮ್ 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 ಹ್ಮ್
ಅದಕ್ಕೆ ಅವರೆಲ್ಲ ನಾವು ಸಹ ಹೋಗಿದ್ದೆ, ಅವರು ಸಹ ಬಂದಿದ್ದಾರೆ.
ಹ್ಮ್ ಹ್ಮ್ ಅವರು
ಅಲ್ಲ, ನಿಮ್ಮ ಮನೆಗೆ ಬಂದದ್ದು, ನಿಮ್ಮ ಮನೆಗೆ ಅವರು ಬಂದದ್ದು, ಅವರೆಂತ ಕಂಪ್ಲೇಂಟ್ ಕೊಡುದು? ನಾವು ಅವರ ಮನೆಗೆ ಹೋಗಿದ್ದೇವೆ ಅಂತ
ಅದೇ ಅದೇ
ಪೊಲೀಸ್ ಹೇಳಿದ್ದು, ಪೊಲೀಸ್ ಹೇಳಿದ್ದು
ಕಂಪ್ಲೇಂಟ್ ಕೊಡುದಾ?
ಹ್ಮ್
ಅವರ ಪೊಲೀಸ್
ಹಣ ಕೊಡ್ಲಿಲ್ಲ, ಕಂತು ಕಟ್ ಬಾಕಿ ಉಂಟು ಹೇಳಿ.
ಅಲ್ಲ, ಅದು ಸಿವಿಲ್ ಮ್ಯಾಟ್ರ್ ಅಮ್ಮ,
ಪೊಲೀಸ್ನವ್ರು ಹೇಳುವಾಗಿಲ್ಲ, ಪೊಲೀಸ್ನವರು ಆ ವಿಷಯ ಮಾತಾಡುವಾಗಿಲ್ಲ.
ಅದು ಸಿವಿಲ್ ಮ್ಯಾಟ್ರೆ. ಅವರು ಮನೆಗೆ ಬಂದದಕ್ಕೆ ಅವರ ಕಂಪ್ಲೇಂಟ್, ಅವರೇ ಬಂದು ಅವರೇ ನಾನು ನಮ್ಮ ಮನೆಗೆ ಬಂದಿದ್ದಾರೆ, ನಾನು ಅವರ ಮನೆಗೆ ಹೋಗಿದ್ದೇನೆ ಅಂತ ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗ್ತದ?
ನೋಟಿಸ್ ಕಳಿಸಿ, ಕಾನೂನು ಪ್ರಕಾರ ನೋಟಿಸ್ ಕಳಿಸ್ಬೋದು ನಿಮಗೆ.
ಹ್ಮ್.
ನೋಟಿಸ್ ಆನ್ಸರ್ ಮಾಡಿ ಉತ್ತರ ಕೊಡಿ ನೀವು. ಅದು ಬಿಟ್ಟು ಎಲ್ಲರೂ ಏನು ರೌಡಿಗಳನ್ನ ಕರ್ಕೊಂಡು ಮನೆಗೆ ಬರುವುದಲ್ಲ.
ಅದೇ
ಇಲ್ಲಿರೋದು ಅವ್ರು ಹೇಳ್ತಾರೆ ಮೂರೇ ಜನ ಪರಿಚಯ ಇರುವವರು, ಉಳಿದವರು ಅವರ ಎಲ್ಲ ಮೇಲೆ ರೌಡಿಸಿ ಲಿಸ್ಟ್ ಓಪನ್ ಮಾಡ್ಬೇಕಲ್ಲ, ಹಂಗಾರೆ
ಹೌದು ಹೌದು,
ಹೌದು, ಅವರ ಪರಿಚಯನೇ ಇಲ್ಲ ನಮಗೆ ಸರ್,
ಮಾಡ್ಬೋದಲ್ಲ, ಅವ್ರ ಮೇಲೆ ಎಲ್ಲ FIR ಮಾಡ್ಬೋದಲ್ಲ.
ಅರ್ಜೆನ್ ಇಲ್ಲ.
ಹಾ, ಪರಿಚಯ ಇಲ್ಲ ಅಂತ ನೋಡಿ
ಅವರ ಪರಿಚಯನೇ ಇಲ್ಲ, ಯಾರಂತಾನೆ
ಹ್ಮ್
ಅದು SP ಗೆ ಒಂದು ಕಂಪ್ಲೇಂಟ್ ಮಾಡ್ಬೇಕು ಸರ್.
ಗೊತ್ತಿಲ್ಲ.
ಅಲ್ಲ ಮಾಡ್ತೀವಿ ಇದು. ನೀವು ವಿಡಿಯೋ ಟ್ವೀಟೇ ಮಾಡೋಣ,
SP ಗೆಲ್ಲ ST. ಹಾ, ಎಲ್ಲ.
ಹೌದು.
IG ಮಾಡೋಣ, IG ಎನ್ಗೂ ಪೆನ್ ಡ್ರೈವ್ ಓಡ್ತಾ ಇದೆ, ಪೆನ್ ಡ್ರೈವ್ ಹಾಕಿಬಿಡೋಣ.
ಮತ್ತೆ ಮತ್ತೊಂದು ಹೇಳ್ಬೋದು ಸರ್, ನಾನು ಪೊಲೀಸ್ ಸ್ಟೇಷನಲ್ಲಿ ಒಬ್ಬ ವಿಡಿಯೋ ಮಾಡ್ತಾ ಇದ್ದ ಸರ್.
ಏನೇ? ಹಾ ಹಾ
ಅವ್ರಿಗೆ ಪೊಲೀಸ್ನ ಅವರು ನಾನು ಮತ್ತು ಅವ್ರು ಮಾತಾಡ್ತಿದ್ದೆ, ನಾನು ಹೆಂಡತಿ ನಾನು ಮಾತಾಡ್ತಿದ್ವಿ.
ಹಾ
ಅವ ಹಿಂದ್ಗಡೆ ಬಂದು ವಿಡಿಯೋ ಮಾಡ್ತಾ ಇದ್ದ.
ಹಾ
ಆವಾಗ ಸ್ವಲ್ಪ ಹೊತ್ತಿನ ಕಂಪ್ಲೇಂಟ್ ತಗೊಂಡ್ಮೇಲೆ ಅವ್ರು ಈಗ ನೋಡಿದ್ರು.
ಹಾ
ನೋಡಿದ ಮೇಲೆ ಯಾರು ನೀನು ಕೇಳಿದ್ರು, ಯಾರು ನೀನು ಅಂತ ಕೇಳಿದ್ರು.
ಹ್ಮ್ ಹ್ಮ್
ಅದು ಅದಕ್ಕೆ ಅವನು, ನಾನು ಅವನ ಕಡೆ ಇವನು ಅಂತ ಹೇಳ್ದ, ಬಬ್ಬಬ್ಬೆ ಅಂತ ಹೇಳಿದ.
ಹಾ ಹಾ
ನೀನು ವಿಡಿಯೋ ಮಾಡಿದ್ದೆ, ನಾನು ನೋಡಿದೆ ಅಂತ ಹೇಳಿದರು.
ಹಾ ಹಾ ಹಾ
ಅದಕ್ಕೆ ಅವನು ಹೌದು ಸರ್, ನಾನು ವಿಡಿಯೋ ಮಾಡಿದ್ದೇನೆ, ಹಾಗಾದ್ರೆ ಡಿಲೀಟ್ ಮಾಡು ಅಂತ ಹೇಳಿದ್ರು.
ಹಾ
ಡಿಲೀಟ್ ಅಲ್ಲೇ ಡಿಲೀಟ್ಸ್ ಮಾಡಿಸಿದ್ರು ಅವರು ಸರ್.
ಹಾ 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 ಹಾ.
ನನಗೆ ತುಂಬ ಖುಷಿ ಆಯ್ತು ಅವರ ಮೇಲೆ.
ನೋಡಿ, ಪೊಲೀಸ್ ಸ್ಟೇಷನ್ ಅಲ್ಲೇ ಅವರ ಮುಂದೆನೆ ವಿಡಿಯೋ ಮಾಡ್ತಾರೆ ಅಂದ್ರೆ ಎಷ್ಟು ಧೈರ್ಯ ಇರ್ಬೇಕು ನೋಡಿ ಅವ್ರಿಗೆ.
ಬಲಿಕೆ
ಹಾ, ಎಷ್ಟು ದುಡ್ಡು ಕೊಟ್ಟಿರ್ಬೇಕು.
ದಬ್ಬಾಳಿಕೆ ಅಂತ.
ಸುಮ್ನೆ ಯಾರಾದ್ರೂ ಹೋಗ್ತಾರಾ?
ಅದಕ್ಕೆ ನಾವು ಗ್ಯಾಂಗ್ ಕಳಿಸ್ತಾರೋ. ನಾನು ಹೇಳ್ತಾ ಇರೋದು ಯಾವುದಕ್ಕೂ ತಲೆ ಕೆಡಿಸ್ಬೇಡಿ ಸರ್.
ಮತ್ತೆ ಸರ್
ನೀವು ಇನ್ನೂ ಹೇಳ್ತಾ ಇದೀವಿ ಎಲ್ಲರಿಗೂ, ನಿಮಗೇನೋ ಕಷ್ಟ ಆಗ್ತದೆ, ಕಟ್ಟಲೆ ಕಷ್ಟ ಆದರೆ ಫಸ್ಟ್ ಮೊದಲೇ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಬಿಡಿ. ನೀವು ಠಾಣೆಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಒಂದು ಕಂಪ್ಲೇಂಟ್ ಬರೆದು ರಿಜಿಸ್ಟರ್ ಪೋಸ್ಟ್ ಮಾಡಿ.
ಅಲ್ಲ, ಬೆಳಿಗ್ಗೆ ಬಂದಾಗ ಹೋಗ್ಲಿಕ್ಕೆ ಬಿಡ್ಲಿಲ್ಲ.
ಅಲ್ಲ, ಒಂದು SPಗೆ, ಒಂದು ಸ್ಥಳೀಯ ಠಾಣೆಗೆ ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಿಬಿಡಿ.
ಅವ್ರು ಹೇಳಿ padubidri ಅವ್ರು ಹೇಳಿದ್ರು ಮೊದ್ಲೇ ಕಂಪ್ಲೇಂಟ್
ನಾಳೆ ಹೇಳ್ಬೋದು ನಾ ಕಂಪ್ಲೇಂಟ್ ಕೊಟ್ಟರೆ ವಿಚಾರಣೆ ಮಾಡಿ ಅಂತ.
ಕೊಡಿ ಕೊಡಿ ಅವ್ರಿಗೆ ಕೊಡಿ.
ಹೇಳಮ್ಮ.
ಏನೇನು?
padubidri ಅವರು ಹೇಳಿದ್ರು ಮೊದ್ಲೇ ಕಂಪ್ಲೇಂಟ್ ಕೊಟ್ಟು ಬಿಡ್ಬೇಕಂತೇಳಿ.
ಹಾ ಹೌದು,
ಹಾ,
ಹಾ, ಇಲ್ಲಿ ಹೋಗ್ಲಿಕ್ಕೆ ಬಿಡುದಿಲ್ಲ ಹೊರಗೆ.
ಮೊದಲೇ ಮಾಡಿಬಿಡಿ ನಿಮಗೆ. ಹೌದೌದು.
ನೀವು ಮನೆ ಒಳಗಡೆ ಏನಿದ್ರ?
ಹಾ, ಇಲ್ಲಿ ಕಡೆಗೆ ಬಂದು ನಿಂತಿದ್ದಾರೆ,
ಹೌದು, ಹೊರಗಡೆ ಹೊರಗೆ ಹೋಗಿ ಇಲ್ಲಿ
ಹಾ.
ಅಲ್ಲ, ಅವರು ನಿನ್ನೆ ಕಾಲ್ ಮಾಡುವಾಗ ಇವರು ನನಗೆ ಕಾಲ್ ಮಾಡಿದರು, ನನ್ನ
ಹೋಗ್ಲಿಕ್ಕೆ ಬಾಗಿಲು ಹಾಕ್ಲಿಕ್ಕೆ ಬಿಡುದಿಲ್ಲ, ಹೋಗ್ಬೇಡಿ ಅಂತೇಳಿ.
ಹ್ಮ್.
ಮನೆಯಿಂದ ಹೊರಗಡೆ ಹೋಗ್ಲಿಕ್ಕೆ ಬಿಡುದಿಲ್ಲ, ಏನು ಮಾಡಲಿ ಅಂತ. ನಾನು 112ಗೆ ಕಾಲ್ ಮಾಡಿ ಅಂತ.
ಹಾ ಹಾ.
112ಗೆ ಕಾಲ್ ಮಾಡುವಾಗ 112 ಅವ್ರು ಹೇಳ್ತಾರೆ ನೀವು padubidri ಸ್ಟೇಷನ್ಗೆ ಕಾಲ್ ಮಾಡಿ.
ಹ್ಮ್
padubidri ಸ್ಟೇಷನ್ಗೆ ಕಾಲ್ ಮಾಡುವಾಗ ಅವ್ರು ಹೇಳ್ತಾರೆ ನೀವು 112ಗೆ ಕಾಲ್ ಮಾಡಿ ಅಂತೇಳಿ.
ಹ್ಮ್ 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 ಹ್ಮ್.
ನೋಡಿ, ಯಾರಿಗೆ ಕಾಲ್ ಮಾಡುದು ಇವರು?
ಇಲ್ಲ, ನಿನ್ನೆ ಅದನ್ನೇ ನಾನು ಅಲ್ಲಲ್ಲ, ಈಗ ಜಿಲ್ಲಾ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಕೇಳುವಾಗ ತಾವು ಫೋನ್ ಮಾಡಿದ್ರು ಯಾವುದು ದಾಖಲೆಯಲ್ಲಿ ತೋರಿಸ್ತಾ ಇಲ್ಲ ಅಂತ ಹೇಳಿದ್ರು.
ಅದಕ್ಕೆ ಲಾಸ್ಟಿಗೆ ನಾನು ಇವರಿಗೆ ಕಾಲ್ ಮಾಡಿ ಹೇಳಿದೆ, ಹೀಗೆ
ಅದಕ್ಕೆ ಮತ್ತೆ ಠಾಣೆ ನಂಬರ್ ಠಾಣೆಗೆ ಮಾತಾಡಿ ಅಂತ ಹೇಳಿದ್ರು. ಠಾಣೆಗೆ ಹೇಳೋರು ಇಲ್ಲ ಬನ್ನಿ ಅಂತ. ಇವ್ರು ಹೇಳ್ತಾರೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಅಲ್ಲ ಠಾಣೆಗೆ ಬನ್ನಿ ಅಂತ. ಹಾಗಾಗಿ ಕೊನೆಗೆ ನಾನು SP number ಕೊಡಿ ಅಂತ ಕೇಳುವಷ್ಟಿಗೆ ಪೊಲೀಸರನ್ನು ಕಳಿಸಿಬಿಟ್ರು. ಬಂದು ನಿಯತ್ತಾಗಿ ಕರ್ಕೊಂಡು ಹೋಗಿದ್ದಾರೆ.
ಕರ್ಕೊಂಡೋದ್ರು.
ಬೆಳಿಗ್ಗೆ ಆಗ್ತಾ ಇಲ್ಲ. ನಾನು ಹೇಳಿದೆ ಫೋನ್ ಲೈನಲ್ಲಿ ಇರಲಿ, ನೀವು ಹಂಗೆ ಹೋಗಿ ಅಂತ. ಇವ್ರು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಅಡ್ಡ ನಿಂತಿದ್ದಾರೆ.
ಹೌದು, ಅಡ್ಡ ನಿಂತಿದ್ದಾರೆ ದೌರ್ಜನ್ಯ.
ಅಷ್ಟೊಂದು ರೌಡಿಸಮ್ ಮಾಡ್ತಾ ಇದಾರೆ ಅವರು. ರೌಡಿ ಗ್ಯಾಂಗ್ ಅವ್ರದ್ದು. ಇವ್ರದ್ದು ರೌಡಿಸಮ್ ಮಾತ್ರ ಅಲ್ಲ, ಈಗ ಹೇಳಿದಿವಲ್ಲ, ಇದಕ್ಕೆ ನಮ್ಮ ಮಹೇಶನ್ ಹೇಳ್ತಾ ಇದಾರಲ್ಲ, ಅತ್ಯಾಚಾರಿಗಳು ಅವರು. ಒಬ್ರು ಇಬ್ಬರನ್ನೆಲ್ಲ ಅತ್ಯಾಚಾರ ಮಾಡ್ರು, ಕೊಲೆ ಮಾಡಿರೋದು. ಅವ್ರಿಗೆ ಕೊಲೆ ಮಾಡ್ಲಿಕ್ಕೆ ಒಂದು ಏನಂತ ಹೇಳಿದ್ರೆ ಮಾನಸಿಕ ಗಟ್ಟಿಯಾಗಿ ನಿಂತಿದ್ದಾರೆ ಎಲ್ಲದಕ್ಕೂ ಅವರು. ಅವ್ರ ತಂಡನೇ ಇದೆ ಅದು. ಅದಕ್ಕೆ ನೀವು ಧೈರ್ಯವಾಗಿರಿ. ಯಾವ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನಿಮಗೆ ಯಾವುದೇ ಶಾಪ ಹಾಕಲ್ಲ. ನೀವು ಕಟ್ಟಿರೋ ಬಡ್ಡಿಯನ್ನು ನೀವು ಕಟ್ಟಿಲ್ಲ, ಅಷ್ಟೇ ನೀವು
ಅವರು ಅದೇ ಹೇಳ್ತಾ ಇದ್ದಾರೆ, ಧರ್ಮಸ್ಥಳದ ದೇವಸ್ಥಾನ ದೇವರು ಬಿಡುದಿಲ್ಲ ನಿಮ್ಮನ್ನ ಅಂತ ಹೇಳಿದ್ರು.
ಯಾರನ್ನು ಅಲ್ಲಿ ಗೊತ್ತಾಗ್ತಾ ಇದಲ್ಲ.
ಈಗ ಅವರನ್ನೇ ಬಿಡುದಿಲ್ಲ
ಇವಾಗ ನೋಡ್ತಾ ಇದ್ದೀರಲ್ಲ ಮಾಧ್ಯಮದಲ್ಲಿ ಯಾರು ಯಾರು ಇವರೊಟ್ಟಿಗೆ ಸೇರ್ಕೊಂಡ್ರೆ ಎಲ್ಲ ಹೋಗ್ತಾ ಇದಾರಲ್ಲ ಒಬ್ಬೊಬ್ಬರು ಜೈಲಿಗೆ. ಅದ್ರೆಲ್ಲ ಅರ್ಥ ಮಾಡ್ಕೊಂಡ್ರೆ ಸಾಕು. ನೀವು ಯಾವುದಕ್ಕೂ ತಲೆ ಕೆಡಿಸಬೇಡಿ. ಯಾವ ಮಂಜ ಅಣ್ಣಪ್ಪ ಸ್ವಾಮಿ ನಿಮಗೆ ಇದು ಕೊಡಲ್ಲ.
ಮತ್ತೊಂದು ವಿಷಯ ಈಗ ಸರ್, ಸಂಪೂರ್ಣ ಸುರಕ್ಷೆ ಅಂತ ಬರೆದಿದ್ದಾರೆ ಅದರಲ್ಲಿ.
ಹಾ.
ಸಂಪೂರ್ಣ ಸುರಕ್ಷಾ ಅಂದಮೇಲೆ ಸಂಪೂರ್ಣ ಸಿಗ್ಬೇಕಲ್ಲ.
ಎಲ್ಲ ಕಾಯ್ದೆಗೆ ಸಿಗುದಿಲ್ಲ.
ಅಲ್ಲ, ಅದರಲ್ಲಿ ಪುಟ ಬಿಡಿಸಿ ನೋಡುವಾಗ ಇಂಥದ್ದಕ್ಕೆ ಇಷ್ಟಿಷ್ಟೇ ರೇಟು ಅಂತ ಬರೆದಿದ್ದಾರೆ. ಸಂಪೂರ್ಣ ಸುರಕ್ಷಾ ಅಂದಮೇಲೆ ಯಕ್ಷಗಾನ ಅಂದ್ರೆ ಸಂಪೂರ್ಣ ಮಹಾತ್ಮೆ ಎಲ್ಲ ಮಾಡ್ತಾರೆ.
ಹೌದು
ದೇವಿ ಮಹಾತ್ಮೆ ಸಂಪೂರ್ಣ ದೇಶ ಕ್ಷೇತ್ರ ಮಾತ್ರ ಅಂತ ಸಂಪೂರ್ಣ ಮಾತ್ರ ಮಾಡ್ತಾರೆ, ಅದ್ರಲ್ಲಿ ಯಾವುದನ್ನು ಬಿಡುದಿಲ್ಲ ಅವರು.
ಹೌದು ಹೌದು ಹೌದು
ಇವ್ರು ಯಾಕೆ ಸಂಪೂರ್ಣ ಸುರಕ್ಷಾ ಅಂತ ಎದುರುಗಡೆ ಹಾಕಿದ್ದಾರೆ?
ಹೌದು. 3 ದಿನ ಅಡ್ಮಿಟ್ ಆಗ್ಬೇಕು, ಇಲ್ಲದಿದ್ರೆ ಸಿಗುದಿಲ್ಲ.
3 ದಿನ ಅಡ್ಮಿಟ್ ಸಿಗುದಿಲ್ಲ.
ಅಂದರೆ ಅವರ ಲೆಕ್ಕ ಏನಂದ್ರೆ ಕೈಗೆ ಎಷ್ಟು, ಕಾಲಿಗೆ ಎಷ್ಟು, ತಲೆಗೆ ಎಷ್ಟು ಅಂತ.
ಕಾಲಿಗೆಷ್ಟು, ತಲೆಗೆಷ್ಟು, ಹೀಗೆ ಹೀಗೆ ಮಾಡಿದ್ದಾರೆ.
ರೌಡಿಸಮ್ನ ಲೆಕ್ಕ ಹೇಗೆ ಅಂದ್ರೆ ತಲೆಗೆ ಎಷ್ಟು, ಕಾಲಿಗೆ ಎಷ್ಟು, ಕೈಗೆ ಎಷ್ಟು, ಬಲ ಕೈಗೆ ಎಷ್ಟು, ಎಡ ಕೈಗೆ ಎಷ್ಟು, ಬಲ ಕಾಲಿಗೆ
ಕಾಲಿಗೆಷ್ಟು
ಹಾಗೆ ಹಾಗೆ
ಎಷ್ಟು, ಆ ರೀತಿ ಅವರು.
ಹೌದು, ಆ ರೀತಿಯಲ್ಲಿ.
ನೀವು ಅದು ತಪ್ಪಲ್ಲ, ಸರಿ, ಕರೆಕ್ಟ್ ಅದು.
ಮತ್ತೆ ಯಾಕೆ ಸಂಪೂರ್ಣ ಅರ್ಧಂಬರ್ಧ ಸುರಕ್ಷಾ ಅಂತ ಇರ್ಬೇಕಿತ್ತಲ್ಲ.
ಅದೇ ನಾನು ಹೇಳಿದೆ, ಅರ್ಧಂಬರ್ಧ ಸಂಪೂರ್ಣ ಸುರಕ್ಷಾ ಅಂತ ಬರಿಬೋದಿತ್ತಲ್ಲ. ಸಂಪೂರ್ಣ ಸುರಕ್ಷಾ ಅಂದ್ಮೇಲೆ ಸಂಪೂರ್ಣ ಅಂದ್ಮೇಲೆ ಸಂಪೂರ್ಣ ರಾಮಾಯಣ ಇರ್ತದೆ, ಹೌದಲ್ಲ ಸರ್?
ಹೌದು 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 ಹೌದು.
ಸಂಪೂರ್ಣ ರಾಮಾಯಣ ಇರ್ತದೆ, ಸಂಪೂರ್ಣ ದೇವಿ ಮಹಾತ್ಮೆ ಇರ್ತದೆ. ಪ್ರತಿಯೊಂದು ಸಂಪೂರ್ಣ ಇದ್ಮೇಲೆ ಅದರಲ್ಲಿ ಸಂಪೂರ್ಣ ಅಂದ್ಮೇಲೆ ಒಳಗೆ ತೆಗೆಯುವಾಗ ಅದ್ರಲ್ಲಿ ಸಂಪೂರ್ಣ ಯಾವುದು ಅದಕ್ಕೆ ನಮ್ಗೆ ಏನಿದ್ದು ಅದೆಲ್ಲ ಕೊಡ್ಬೇಕು ಅವರು.
ನೋಡಿ, ಇವರು ಇಷ್ಟೊಂದು ಧೈರ್ಯದಿಂದ ಬರೀ ಇಬ್ರೇ, ಎಷ್ಟು ಜನ ಇದ್ದೀರಿ ಮನೆಯಲ್ಲಿ?
ಇಬ್ಬರೇ ಫೇಸ್ ಮಾಡಿದವರು.
30 ಜನ ಬಂದಿದ್ದಾರೆ.
ಇಬ್ಬರೇ ಫೇಸ್ ಮಾಡಿದ್ದಾರೆ.
ಇಬ್ಬರು
30 ಜನರನ್ನು ಇಬ್ರು ಫೇಸ್ ಮಾಡಿದ್ದಾರೆ. ಏನಾಗಲ್ಲ, ನಿಮ್ಮ ಮನೆಗೆ ಬಂದ್ರೆ ಯಾರು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಅವರ ಸ್ವಸಹಾಯ ಸಂಘದ ಪಾಸ್ ಪುಸ್ತಕ ಕೊಡ್ಲಿಕ್ಕೆ ಹೇಳಿ, ಇಲ್ಲಿ ತನಕ ಕಟ್ಟಿರೋದೆಲ್ಲ ಸ್ಟೇಟ್ಮೆಂಟ್ ಅದರಲ್ಲಿ ಇರಬೇಕು. ಇಲ್ಲಿ ತನಕ ಏನು ಸಬ್ಸಿಡಿ ಬರಬೇಕು ಅದು ಬರಬೇಕು. ಇಲ್ಲಿ ತನಕ ಉಳಿತಾಯಕ್ಕೆ ಎಷ್ಟು ಕಟ್ಟಿದ್ದಾರೆ ಅದಕ್ಕೆಲ್ಲ ಉಳಿತಾಯಕ್ಕೆ ಬಡ್ಡಿ ಕೂಡ ಸಿಗ್ಬೇಕು.
ಕಾನೂನು ಪ್ರಕಾರದ ಬಡ್ಡಿ.
ಕಾನೂನು ಪ್ರಕಾರವಾಗಿ ಎಷ್ಟು ಬಡ್ಡಿ ಬರ್ತದೆ ಅಷ್ಟು ಬಡ್ಡಿ ಬೀಳ್ಬೇಕು, ಸಬ್ಸಿಡಿ ಕೂಡ ಸಿಗ್ಬೇಕು. ಇಲ್ಲಿ ತನಕ PRK ಅದು ಸುರಕ್ಷಾ ಅದು ಇದೆಲ್ಲ ಏನು ದಾಖಲೆ ಇಲ್ಲದೆ ಏನು ಎಲ್ಲ ಕಲೆಕ್ಷನ್ ಮಾಡಿದ್ದಾರೆ, ಅದಕ್ಕೆಲ್ಲ ಬಡ್ಡಿ ಸಮೇತ ರಿಟರ್ನ್ ಕೊಡ್ಬೇಕು ಅವರಿಗೆ. ಉಳಿದಿದ್ದ ಅಮೌಂಟ್ ಅವರು ಇನ್ನು ಮುಂದೆ ಸ್ವಸಹಾಯ ಸಂಘದ ಪಾಸ್ ಪುಸ್ತಕಕ್ಕೆ ಕಟ್ತಾರೆ. ಇದಕ್ಕೆ ನಾವು ಜವಾಬ್ದಾರಿ, ಇದಕ್ಕೆ ನಾವು ಜವಾಬ್ದಾರಿ. ಇಷ್ಟೆಲ್ಲ ನೀವು ಮಾಡಿಕೊಟ್ರೆ ಇವರನ್ನು ಕಟ್ಟಿಸುವಂತ ಕೆಲಸ ನಾವು ಮಾಡ್ತೇವೆ. ಇಷ್ಟೆಲ್ಲ ಕೊಡ್ಬೇಕು, ಇಷ್ಟೆಲ್ಲ ಕೊಟ್ಟಿದ್ರೆ ನಾವು ಕಟ್ಟಿಸ್ತೇವೆ. ಇನ್ನು ಮುಂದೆ ನಾವು ಕಟ್ಟಬೇಡ ಅಂತ ಹೇಳುದಿಲ್ಲ ಯಾರ ಹತ್ರನು ಕೂಡ. ನಾವು ಕಟ್ಟಿಸ್ತೇವೆ ಇವರನ್ನು. ನಾವು ಕೇಳಿರುವಂತ ಡಾಕ್ಯುಮೆಂಟ್ ಎಲ್ಲ ಇಲ್ಲಿ ತನಕ ಕೊಟ್ಟಿರೋದು ಏನು ಹೆಚ್ಚುವರಿಯಾಗಿ ತಗೊಂಡಿದ್ದು ಎಲ್ಲ ಇವರಿಗೆ ವಾಪಸ್ ಸಿಗ್ಬೇಕು. 20 ವರ್ಷದಿಂದ ಒಂದೊಂದು ರೂಪಾಯಿ ಕೂಡ, 1 ರೂಪಾಯಿ ಕಡಿಮೆ ಆದ್ರೂ ಕೂಡ ನಾವು ಕಟ್ಟಲಿಕ್ಕೆ ಬಿಡುದಿಲ್ಲ. 1 ರೂಪಾಯಿ ಕಡಿಮೆ ಆದ್ರೂ ಕೂಡ ನಾವು ಕಟ್ಟಲಿಕ್ಕೆ ಬಿಡುದಿಲ್ಲ ಅಂತ ಹೇಳ್ತಾ.
ಅಲ್ಲ, ಅವರು ಕೂಡ 1 ರೂಪಾಯಿ ಕಡಿಮೆ ಇದ್ರೆ ಬಿಡುದಿಲ್ಲ ಅಲ್ಲ.
ಹೌದು
ನೋಡಿ, ಅವರೀಗ ಪುಸ್ತಕ ಬಿಸಾಡ್ತಾರೆ. 1 ರೂಪಾಯಿ ಕಡಿಮೆ ಅಂದ್ರೆ ಪುಸ್ತಕದಲ್ಲಿ ಅವ್ರ ಫೋಟೋ ಇರೋದು ಯಾರು ಗೊತ್ತಿಲ್ಲ, ಅವರದೇ ಮತ್ತೆ ದೇವರದು. ನೋಡಿ, ಅವ್ರು ಎಷ್ಟು ಆ ದೇವರಿಗೆ ಮತ್ತು ಅವ್ರು ಯಾರು ದೇವರಂತ ಮಾಡ್ತಾರ, ಹೆಸರು ಹೇಳ್ತಾರ, ಅವರನ್ನೇ ಬಿಸಾಡುವಂತ ಪರಿಸ್ಥಿತಿ ಅವರೇ ಮಾಡ್ತಾರೆ, ನಾವಲ್ಲ.
ಹೌದು ಹೌದು ಹೌದು.
ಇಲ್ವಾ
ಇದು ಶಾಪ ಯಾರಿಗೆ ಬೀಳುದೀಗ ನೋಡಿ, ಅವರು ನಡೆದಾಡೋ ದೇವರಂತ ಹೇಳುದು ಅವರು, ನಾವಲ್ಲ. ನಡೆದಾಡೋ ದೇವರವರು. ಅವರ ಫೋಟೋ ಇದ್ದ ಪುಸ್ತಕವನ್ನು ಮತ್ತೆ ಮಂಜುನಾಥ ಸ್ವಾಮಿಯ ಫೋಟೋ ಕೊಡುವಂತದ್ರೆ ಅದನ್ನೇ 1 ರೂಪಾಯಿ ಕಡಿಮೆ ತೆಗೆದು ಬಿಸಾಡ್ತಾರೆ.
ಏನಿದ್ರು ಕಾಲ್ ಮಾಡಿ, 112ಗೆ ಕಾಲ್ ಮಾಡಿ. ಏನೋ ಬಂದ್ರೆ ಅಲ್ಲಿ ಬರ್ತಾ ಇದ್ದಾರೆ ಅಂತ 112ಗೆ ಕಾಲ್ ಮಾಡಿ, ವಿಡಿಯೋ ಮಾಡಿ. ಕಂಪ್ಲೇಂಟ್ ಕಾಪಿ ನೋಡಿದಾಗ ಅಲ್ಲಿ ಏನು ಹಿಂಬರ ಕೊಟ್ಟಿದ್ದಾರೆ ಅವರು, ಬೈದೇ ಇಲ್ಲ ಅಂತ ಹೇಳಿದಾರಲ್ಲ, ವಿಡಿಯೋದಲ್ಲಿ ಇದೆ ಅಲ್ಲ ಬೈದಿರೋದು.
ಇದ್ದಿದೆ.
ಅಲ್ಲಿ ಬೈದೇ ಇಲ್ಲ ಅಂತ ಅವರು ಹೇಳಿದ್ದಾರೆ.
ವಿಡಿಯೋ ನೋಡ್ಲಿಲ್ಲ, ನೋಡ್ಲೇ ಇಲ್ಲ ಪೊಲೀಸ್ನವರು, ವಿಡಿಯೋವೇ ನೋಡ್ಲಿಲ್ಲ.
ಅದಕ್ಕೆ ವಿಡಿಯೋ ನೋಡ್ಲಿಲ್ಲ.
ಹಾ.
ಮತ್ತೆ ಹೇಗೆ ಗೊತ್ತಾಗ್ತದೆ ಅವರು ಬೈದಿದ್ದಾರೆ ಇಲ್ವಾ? ಅವರು ಹೇಳಿದ್ದೇ ಸತ್ಯ ಅಲ್ವಾ?
ಹಾ.
ಮತ್ತೆ ನೀವು ವಿಡಿಯೋ ರೆಕಾರ್ಡ್ ಮಾಡಿದ್ರೆ ಏನಂತಾರೆ, ಇದೆಲ್ಲ ಸಾಕ್ಷಿ ನಿಮ್ಗೆ ಸಿಗ್ತದೆ.
ಬೈದಿದ್ದಾರೆ, ಸರಿ ಬೈದಿದ್ದಾರೆ.
ಮತ್ತೆ ನಾಳೆ ರೆಕಾರ್ಡ್ ಮಾಡ್ಲಿಲ್ಲ, ಅವ್ರು ಬೈದಿದ್ರು ನಮ್ಗೆ, ರೆಕಾರ್ಡ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಅದು ನಾವು ಸುಳ್ಳು ಹೇಳಿದಾಗ ಆಗ್ತದೆ.
ಹ್ಮ್.
ನಾವು ಯಾವುದು ಸುಳ್ಳನ್ನು ಪ್ರಸಾರ ಮಾಡುದಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.